So we are all set to go. ಎರಡು ಇಷ್ಟೊಂದು ಲಗೇಜ್ ತಗೊಂಡು ಹೋಗ್ತಾ ಇದೀವಿ, ಹೋಗ್ತಿರೋದು ಅದು ತಿನ್ನಕ್ಕೆ. ಇವಾಗ ನಮ್ಮದು 12:30ಗೆ ಇರೋದು ಫ್ಲೈಟು. ಇವಾಗ ಆಗಿರೋ 10:30 ಆಗಿದೆ. ಸೊ ಇನ್ನೆಲ್ಲ ಪ್ರೊಸೀಜರ್ಸ್ ಎಲ್ಲ ಆಗೋಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಆ್ಯಂಡ್ ಈ ಬ್ಯಾಂಗ್ಳೂರ್ ಏರ್ಪೋರ್ಟ್ನ ಒಂದ್ಸತಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಇಲ್ಲೇ ಇರೋಣ ಅನ್ಸುತ್ತೆ. ಇಲ್ಲೇ ಒಂದು ಹೋಟೆಲ್ ಬುಕ್ ಮಾಡ್ಕೊಂಡು ಇರೋಣ ಅನ್ಸುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಬ್ಯಾಂಗ್ಳೂರ್ ಏರ್ಪೋರ್ಟ್. ಇದು ನಮ್ಮದು ಥರ್ಡ್ ಟೈಮ್ ಬರ್ತಿರೋದು ಈ ಥರ ಆದಮೇಲೆ.
ಫೋರ್ತ್ ಟೈಮ್.
ಹೆಂಗೆ?
ಕೋಲ್ಕತ್ತಾಗೂ ಇದೇ ಥರ.
ನಿಂಗೋ ಕೋಲ್ಕತ್ತಾಗೆ ಹೋಗಿದ್ರಿ, ನಾ ಹೋಯ್ದ್ನಿಲ್ಲ. ಹಾಂ.
ದರ್ಶನ್.
ಡ್ಯೂಟಿ ಫ್ರೀ ಇದು ಎಲ್ಲ ಪರ್ಚೇಸ್ ಮಾಡಿದ್ರೆ. ನೋಡು, ಅಲ್ಲಿ ಚೆರಿ ಬ್ಲಾಸಮ್ ತೋರಿಸ್ತೀನಿ. ಹಾಂ, ಇಲ್ಲಿ ನೋಡಿ, ಇದು ಫಸ್ಟ್ ನಿಜದ ಆನೆ ಥರನೇ ಕಾಣಿಸ್ತಿಲ್ಲ. ನೋಡು ಅಮ್ಮ, ಬೇಗ ಇಲ್ಲಿ ನೋಡು. ಆನೆ ಅನ್ಸುತ್ತಿಲ್ಲ. ಆರ್ಷಿ ಗ್ರೂಪ್ 3 ಆಗಿದ್ದಕ್ಕೆ ನಂಗೆ ಎಲ್ಲ ಬೇಗ ಬಂತು. ಫಸ್ಟ್. ಹರ್ಷಿ ನೋಡು, ಏರೋಪ್ಲೇನ್.
ಲೇಟ್ ಆಗೋಯ್ತು ಇವಾಗ. ಒಂದ್ ತಾಸು ಮುಂಚೆನೆ ಹೋಗ್ಬೇಕಿತ್ತು ನಾವು. ಒಂದ್ ತಾಸಿಗಿಂತ ಜಾಸ್ತಿನೇ.
ಒಂದು ತಾಸು.
Finally.
ಫ್ಲೈಟ್ ಹತ್ತಿದ್ದ 6 ಗಂಟೆ.
Finally we are in Japan. Finally.
ಸುಮಾರು 10 ಗಂಟೆ.
ಅದು ಎಷ್ಟು ಫುಲ್ ನಿದ್ದೆ ಮಾಡಿ ಮಾಡಿ ಮಾಡಕ್ಕೆ. ಈ ಥರ ಇದೆ ಜಪಾನ್ ಏರ್ಪೋರ್ಟು. ಇನ್ನೂ ಮೇನ್ ಏರ್ಪೋರ್ಟ್ ಅಂದರೆ ಎಂಟರ್ ಆಗಿಲ್ಲ ಫುಲ್ ಮೇನ್ ಏರಿಯಾಕ್ಕೆ. ಜಸ್ಟ್ ಇವಾಗ ಅಪಾರ್ಟ್ಮೆಂಟ್ ಒಳಗೆ ಬಂದಿದ್ದೀವಿ. ಇಲ್ಲಿ ನೋಡಿ, ಈ ಥರ ಇದೆ ಆಚೆ. ಇಲ್ಲಿ ಒಟ್ಟು ಮೂರು ರೂಮ್ಸ್ ಆಗುತ್ತೆ. ಅಲ್ಲೂ ಒಂದು ರೂಮ್, ಎರಡು ರೂಮ್ ಇದೆ. ಆ್ಯಂಡ್ ಇದು ನಮ್ಮ ರೂಮು. ಸೊ ಇವಾಗ ಒಳಗಡೆ ಹೋಗೋಣ, ಹೇಗಿದೆ ಅಂತ ತೋರಿಸ್ತೀನಿ. ಇದಕ್ಕೆ ಈ ಥರ ಕೋಡ್ ಹಾಕೋದಿದೆ. ಬಾಲ್ ತೆಗಿಯಮ್ಮ. ಈ ಥರ ಕೋಡ್ ಇದೆ, ಕೋಡ್ ಹಾಕ್ಬೋದು. ಇವಾಗ ಸದ್ಯಕ್ಕೆ ಒಳಗಡೆ ಇದ್ದಾರೆ ಜನ, ಸೊ ಕೋಡ್ ಹಾಕೋದು ಬೇಕಾಗಿಲ್ಲ. ಇಲ್ಲಿ ನೋಡಿ, ಇಲ್ಲೊಂದು ಮಿರರ್ ಇದೆ. ಎಂಟರ್ ಆಗ್ತಿದ್ದಂಗೆ ಮಿರರ್. ಆ್ಯಂಡ್ ನಮ್ಮ ಲಗೇಜ್ ಎಲ್ಲ ನಾವಿಲ್ಲಿ ಇಟ್ಕೊಂಡಿದ್ದೀವಿ. ನಮಗೆ ಅಂತ ನಾಲ್ಕು ಚಪ್ಪಲಿ ಇಟ್ಟಿದ್ದಾರೆ ಇಲ್ಲಿ ಮನೆ ಹಾಕೋಕ್ಕೆ ಅಂತ. ಸೊ ಫಸ್ಟ್ ಈ ಡೋರ್ ಏನಿದೆ ಅಂತ ತೋರಿಸ್ತೀನಿ ನಿಮಗೆ.
ಡಿಫ್ರೆಂಟ್ ಟೈಪ್ ಇದೆ.
ಇಲ್ಲಿ ಓಪನ್ ಮಾಡಿದೆ ನೋಡಿ, this is bathroom. ಇಲ್ಲಿ ವಾಷಿಂಗ್ ಮಷಿನ್ ಇದೆ. ಅಪಾರ್ಟ್ಮೆಂಟ್ ಆಗಿರೋದ್ರಿಂದ ಇದೆಲ್ಲ ಇದೆ. ಆ್ಯಂಡ್ ಟವೆಲ್ಸ್ ಪಡಪಂ ಪಂ.
ಒಂಥರ
ಇಲ್ಲಿ ಟೆಂಪ್ರೇಚರ್ ಸೆಟ್ಟಿಂಗ್ ಎಲ್ಲ ಇದೆ. ಮೇನ್ ಟಾಯ್ಲೆಟ್ ನೋಡೋಲ್ಲ ಇರೋ ಗೊತ್ತಿದೆ, ಮೇನ್ ಟಾಯ್ಲೆಟ್ ನೋಡ್ರಲ್ಲಿ ಕಾಸು.
ಟಾಯ್ಲೆಟ್ ಆ ಕಡೆ ಇದೆ. ಇಲ್ಲೂ ಒಂದಿತ್ತು ಅನ್ಸ್ತು, ಅಲ್ಲೂ ಒಂದಿತ್ತು.
ಆ ಕಡೆನೂ ಇದ್ದ, ಇಲ್ಲೆಂತ? ಓ, ಇದು ಟಾಯ್ಲೆಟ್ ಅಲ್ಲ ಅಮ್ಮ.
ಇದು ಟಬ್.
ಇದು ಟಬ್, ಬಾತ್ ಟಬ್.
ಆ ಕಡೆ ಇದು ಟಾಯ್ಲೆಟ್.
ನೋಡಿ, ಎಷ್ಟು ಪುಟಾಣಿ ಬಾತ್ ಟಬ್. ಅಪ್ಪಂಗೆ ಫಿಟ್ ಆಗ್ತಿಲ್ಲ, ಅಪ್ಪ ಉದ್ದಕ್ಕಿದ್ದಾರೆ ಅಷ್ಟೇ. ಆ್ಯಂಡ್ ಇಲ್ಲಿ ನೋಡಿ, ಇದು ಇಟ್ಟಿದ್ದಾರೆ, ಈ ಥರ ಸ್ಟೂಲ್ ಏನೋ ಇಟ್ಟಿದ್ದಾರೆ. ತುಂಬ ಕ್ಯೂಟ್ ಬಾತ್ರೂಮ್ ಇದು, ಚಿಕ್ಕ ಬಾತ್ರೂಮ್.
ಇಷ್ಟು ಸಲ ಬಂದ್ರೆ ಇದು ಒಂಥರ ಡಿಫ್ರೆಂಟ್ ಆಗಿ.
ಇದು ಫುಲ್ ಡಿಫ್ರೆಂಟ್ ಇದೆ. ಇಲ್ಲಿ ಟೋಕಿಯೋದಲ್ಲಿ ಜನ ಎಲ್ಲ ಒಂಥರ ಇರೋದೆಲ್ಲ ಚಿಕ್ಕ ಚಿಕ್ಕ ಮನೇಲಿ ಆಲ್ಮೋಸ್ಟ್. ನೀವು ಕೆಲವೊಬ್ರು ಸೀರೀಸ್ ಅಲ್ಲೆಲ್ಲ ನೋಡಿರ್ತೀರ, ಅಷ್ಟು ದೊಡ್ಡದು ಜಾಗ ಇರಲ್ಲ. ಇವಾಗ ನಾವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀವಿ. ಅಪಾರ್ಟ್ಮೆಂಟ್ ನೋಡಿ ಎಷ್ಟು ಚಿಕ್ಕದಾಗಿದೆ ಅಂತ. ದೊಡ್ಡದು ಇರತ್ತೆ, ಇಲ್ಲ ಅಂತಲ್ಲ, ಬಟ್ ನಾರ್ಮಲಿ ಈ ಥರದ್ದು.
ಅದು ಬಿಸಿ ಎಲ್ಲ
ಆ್ಯಂಡ್ ಇದು ಬಿಸಿ ಮಾಡೋಕ್ಕೆ.
ಅಡಿಗೆ
ಇಲ್ಲಿ ಕೆಟಲ್ ಇದೆ. ನಾವು ಕೆಟಲ್ ಸುಮ್ಮನೆ ತಂದ್ಕೊಂಡು. ಆ್ಯಂಡ್ ಇಲ್ಲಿ ವಾಶ್ ಬೇಸಿನ್, ಇಲ್ಲಿ ಓವೆನ್ ಇದ್ದು ಆ್ಯಂಡ್ ಬ್ರೆಡ್ ಎಲ್ಲ ಇದು.
ಬ್ರೆಡ್.
ಇಲ್ಲೊಂದು ಮಿನಿ ಫ್ರಿಡ್ಜ್.
ಕೆಳಗಡೆ ಐಸ್ ಮೈಟ್ ಇದ್ದ.
ಹೌದಾ? ಮಾಡಿಟ್ಟಿದ್ವಲ್ಲ.
ಐಸ್ ಇದ್ವಿ ಅದ್ರೊಳಗೆ.
ಮೋಲ್ಡ್.
ಐಸ್ ಇದ್ದಂಗೆ ಕಂಡು ಸಣ್ಣ ಸಡನ್ ಆಗಿ.
ಆ್ಯಂಡ್ ಇಲ್ಲಿ ಕಂಟ್ರೋಲರ್ ರೂಮ್, AC ಇದೆಲ್ಲ ಕಂಟ್ರೋಲ್.
ಇದು ಬಾತ್ರೂಮ್ ಇದು. ಟಾಯ್ಲೆಟ್.
ಇಲ್ಲಿ ಟಾಯ್ಲೆಟ್. ಓಕೆ, ಇದು ಟಾಯ್ಲೆಟ್. ಆ್ಯಂಡ್ ಮೇನ್ ಫಂಕ್ಷನ್ಸ್ ನೋಡಿ ಇಲ್ಲಿ ಟಾಯ್ಲೆಟಿನ ಮೇನ್ ಫಂಕ್ಷನ್ಸ್. ಯಾವ ಯಾವ ಹೋಟೆಲಿಗೆ ಹೋದಾಗಲೂ ನಾನು ಟಾಯ್ಲೆಟ್ ನೋಡೋಕೆ ಇಷ್ಟು ಎಕ್ಸೈಟ್ಮೆಂಟಲ್ಲಿ ಇರಲಿಲ್ಲ. ಆದರೆ ಇಲ್ಲಿ ಈ ಫೀಚರ್ಸ್ ಇಂದಾನೇ ಫುಲ್ ಎಕ್ಸೈಟ್ಮೆಂಟ್. ಏನೇನೋ ಇದೆ, ಎಲ್ಲ ಟ್ರೈ ಮಾಡಿ ನೋಡಬೇಕು. ಅಲ್ಲಿ ಬೇಸಿನ್, ಅಲ್ಲೂ ಕೂಡ ಹಿಂದ್ಗಡೆ ಬೇಸಿನ್.
ಬಸ್ಸಿದಂಗೆ ಅದು ನೋಡಿ ಒಂಥರ.
Japan toilet is like very famous. And yeah, next ಇಲ್ಲಿ ನೋಡಿ.
ಇಲ್ಲ, ಬೆಡ್.
ಇಲ್ಲಿ ಹ್ಯಾಂಗಿಂಗು, ಹ್ಯಾಂಗರ್ಸ್ ಎಲ್ಲ ಇದೆ. ಮೇಲ್ಗಡೆ ಬಟ್ಟೆ ಇಟ್ಕೋಬೋದು. ಆ್ಯಂಡ್ ಇಲ್ಲಿ ಒಂದು ಟೇಬಲ್ ಇದೆ ಆ್ಯಂಡ್ ವ್ಯಾಕ್ಯೂಮ್ ಕ್ಲೀನರ್ ಇದೆ.
ತೆಗಿಲಕ್ಕ
ಇಲ್ಲಿ ಡ್ರಾರ್ಸ್ ಇದೆ, ಎರಡಿದ್ದು, ಎರಡು ಡ್ರಾರ್ಸ್ ಇದೆ. ಆ್ಯಂಡ್ ಇಲ್ಲೊಂದು ಚಿಕ್ಕ ಡೈನಿಂಗ್ ಟೇಬಲ್ ಥರ ನಾವು ಊಟ ತಿನ್ನಕ್ಕೆ.
ಸೋಫಾ.
ಆ್ಯಂಡ್ ಇಲ್ಲೊಂದು ಸೋಫಾ. ಮೇಲ್ ನೋಡಿ ಬಂಕ್ ಬೆಡ್. ನಾನು ವರ್ಷ ಇವಾಗ ಇಲ್ಲೇ ಇಲ್ಲ, ನಾ ಒಬ್ಬನೇ ಮಲ್ಕೊಂಬತ್ತು, ಜಾಗಿಲ್ಲ ರಾಶಿ. ನೀನು ಅಲ್ಲಿ ಮಲ್ಕೊಳ್ಳು. ಅಲ್ಲಿ ದೊಡ್ಡ ಬೆಡ್ ಇದೆ, ಎರಡು ಬೆಡ್ ಇರೋದು. ಆ್ಯಂಡ್ ಇದೆ ಅಂತದ್ದು ಕ್ಲೀನ್ ಸೈಡ್. ಯಾ. ಇಲ್ಲೊಂದು ವಿಂಡೋ ಇದೆ, ಓಪನ್ ಮಾಡ್ಬೋದು ಇದು. ಆವ್.
ಇದು ಅಕ್ಕ, ಇದು ಬೆಡ್ ಆಗ್ಲಕ್ಕು ಈ ಸೋಫಾ. ಇಲ್ಲ, ಈ ಸೋಫಾ ಬೆಡ್ ಆಗ್ಲಕ್ಕು.
ಹೌದು, ಅದ್ ನೋಡಿ ಇದನ್ನ.
Set sofa bed into a bed.
ನೀ ಮಲ್ಕತೆ ಇಲ್ಲಿ.
ಇದನ್ನ ಬೆಡ್ ಮಾಡಲ್ಲ.
ಹೆಂಗ್ ಮಾಡೋ ತೋರ್ಸು.
ಇದಕ್ ಬೇಕಾಗಿದ್ದ ಕೆಳಗೆ.
ಜಸ್ಟ್ ಪುಲ್ ಮಾಡಿದ್ರೆ ಅದು. ಸೊ ಇದನ್ನ ಪುಲ್ ಮಾಡಿದ್ರೆ ನೋಡಿ, ಸೋಫಾ ಬೆಡ್ ಆಗತ್ತೆ. ಮೇಲ್ಗಡೆ ಬಂಕ್ ಬೆಡ್. ಚಲೋ ಇದ್ದಲ್ದ?
ಚಲೋ ಐತೆ.
ಸೂಪರ್.
ಇಲ್ಲಿ ನೋಡಿ, ಇಲ್ಲಿ ರಿಮೋಟ್ ಹೆಂಗಿರ್ತೋಳಿ.
ಅಯ್ಯೋ ಮೈ ಗಾಡ್, ಇಲ್ಲಿ ನೋಡ್ಕೊಡಿಲಿ.
ಎಷ್ಟು ದೊಡ್ಡಾಗಿದೆ ನೋಡು.
ಯಪ್ಪ, ಕೈಲಿ ಹಿಡ್ಕೊಂಬಲಾಗ್ತಿಲ್ಲ ದೊಡ್ಡದು.
ನೋಡಿ ಹೇಗೈತೆ.
You need big long fingers for that.
ಸ್ವಲ್ಪ ಹೊಟ್ಟೆಗೆ ಏನಾದ್ರು ಹಾಕೋಣ.
ಹಾ, ಇವಾಗ ಅಮ್ಮ ಅವರ ಚಪಾತಿಯನ್ನ ಓಪನ್ ಮಾಡೋ ಟೈಮ್. ಫಸ್ಟ್ ಕೈಕಾಲು ಮುಖ ತೊಳ್ಕೊಪ್ಪ ಎಲ್ಲ.
ಆ ಕಡೆ ಈ ಕಡೆ.
ಸೊ ಇವಾಗ ನಾವು ವಾಟರ್ ಬಾಟ್ಲ್ ತಗೊಬರ್ಬೇಕು ಅಂತ ಆಚೆ ಬಂದಿದ್ದೀವಿ. And Arushi has different plans. ಅವಳದು ಬೇರೆದೇನೇನೋ ನೋಡೋಂತ ಇದ್ದಿದೆ.
ಸೈಕಲ್.
ಸೈಕಲ್. ಫುಲ್ ಗಾಳಿ ಇದೆ ಇಲ್ಲಿ ಇವಾಗ. ರಾತ್ರಿ 9 ಓ ಕ್ಲಾಕ್ ಆಯಿತು. 9 ಅಲ್ಲ, 10 ಆಯಿತು.
10. 10:10.
ಚಳಿ ಇದೆ, ಸ್ವಲ್ಪ ಲೈಟಾಗಿ ಚಳಿ ಇದೆ, ಗಾಳಿ ಇದೆ.
My eyes are scanning for convenience store. ಹೇಳಿದ್ರೆ ಟೀ ಇರ್ತೀನಿ.
ಇಲ್ಲಿ ವೆಂಡಿಂಗ್ ಮಷೀನ್ಸ್ ಅಲ್ಲಲ್ಲಿ ಇರತ್ತೆ ಇಲ್ಲಿ. ಸೊ ಇಲ್ಲಿ ತುಂಬ ವೆಂಡಿಂಗ್ ಮಷೀನ್ ಅಂತೂ ತುಂಬ ಇರುತ್ತೆ. ನಾವೇನು ಇಲ್ಲಿ ವಾಕಿಂಗ್ ಮಾಡೋದೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ. ನೀವು ಟೂರಿಸ್ಟ್ ಅವ್ರು ಬಂದರೂ ಕೂಡ ವಾಕಿಂಗ್ ಇದು ಜಾಸ್ತಿ ಇರೋದ್ರಿಂದ ಅಲ್ಲಲ್ಲಿ ವೆಂಡಿಂಗ್ ಮಷೀನ್ ಇರೋದು ತುಂಬ ಹೆಲ್ಪ್ ಆಗುತ್ತೆ. ಏನಾದ್ರು ತಿನ್ನಕ್ಕಿರ್ಬೋದು, ಕುಡಿಯೋಕ್ಕೆ ಅದೆಲ್ಲ ತಗೋತಾ ಇರ್ಬೋದು. ಏ, ಇಲ್ಲ ನೋಡು, it's like park ಮಾಡೋ ಥರ ಅನಿಸ್ತು. ಸೈಕಲ್ ಎಲ್ಲ ಪಾರ್ಕ್ ಮಾಡಿಟ್ಟಿದ್ದಾಳೆ. ಇವಾಗ ಅಂತ ಏನು ಜನ ಕಾಣಿಸ್ತಾ ಇಲ್ಲ ಯಾರು ಅಷ್ಟಿಲ್ಲ, ಲೇಟ್ ಆಯ್ತು. ನೋಡಿ, ಇಲ್ಲೂ ಮತ್ತೆ ವೆಂಡಿಂಗ್ ಮಷೀನ್ ಇದೆ.
ಎಷ್ಟು ವೆಂಡಿಂಗ್ ಮಷಿನ್ ಇತ್ತು. ಇನ್ನು ಸ್ವಲ್ಪ ಆರ್ಟಿಫಿಷಿಯಲ್ ತರ ಕಾಣ್ತಿಲ್ಲ ನಿಂಗೆ?
<laughs>
ಆರ್ಟಿಫಿಷಿಯಲ್.
ಆರ್ಟಿಫಿಷಿಯಲ್ ಅದ್ರ ಹಿಂದಿರ್ತಾವೆ. ನಿಂಗೆ ಯಾವ್ದು ಬೇಕೋ ಅದು ನೀನು ನಂಬರ್ ಹಾಕು, ಸೆಲೆಕ್ಟ್ ಮಾಡ್ರತ್ತು. ಅಲ್ಲೂ ಮುಂದೂ ಮತ್ತಿದೆ, ಎಲ್ಲ ಕಡೆ ವೆಂಡಿಂಗ್ ಮಷಿನ್ ಇದೆ. ರೋಡ್ ಸಖತ್ ದೊಡ್ಡದಾಗಿದೆ, ಖಾಲಿ ಇವಾಗ, ಯಾರು ಅಷ್ಟು ಜನನೂ ಇಲ್ವಾ. ತುಂಬಾ ಚೆನ್ನಾಗಿದೆ. ಇದು ನೋಡು ಹರ್ಷಿ, ಡ್ರಿಂಕ್ಸ್. ಮೈ ಗಾಡ್, ಇಷ್ಟು ದೊಡ್ಡ ಬಾಟಲ್ ನೋಡಿ. ಇನ್ನೊಂದು ವೆಂಡಿಂಗ್ ಕನ್ವೀನಿಯನ್ಸ್ ಸ್ಟೋರ್ ಸಿಕ್ತು. ಸೊ ಅಲ್ಲಿ ಹೋಗ್ಬಿಟ್ಟು ನೋಡಬೇಕು ಏನೆಲ್ಲ ಇದೆ ಅಂತ. ಅಷ್ಟು ಇವತ್ತೇನು ತಗೊಳ್ಳಲ್ಲ ನಾವು, ಸುಮ್ಮನೆ ನೋಡ್ತೀವಿ. ನೆಕ್ಸ್ಟ್ ಇನ್ನೂ ತುಂಬ ದಿವಸ ಇರೋದಿದೆ, ಸೊ ಆಮೇಲೆ ನೋಡೋದು.
ಅರೆ, ಒಂದರ ತಗೊಂಡ್
ಏ.
ಸೂಪರ್ ಮಾರ್ಕೆಟ್ ಇದೆ, ಲೈಫ್ ಸೂಪರ್ ಮಾರ್ಕೆಟ್.
ಸೂಪರ್ ಮಾರ್ಕೆಟಿಗೆ ಹೋಗುವ.
ಅದು
ಝೀಬ್ರಾ ಕ್ರಾಸಿಂಗ್ ಬರೋ ತನಕ ವೇಟ್ ಮಾಡ್ತಾ ಇದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ.
ಅದು ನಾನು ಇಲ್ಲಿ ಕೆಳಗಡೆ.
ಸೂಪರ್ ಮಾರ್ಕೆಟಿಗೆ ಹೋಗೋಣ ಅಂತ ಅಂದ್ರು ಅಪ್ಪ. ಸೊ ನೋಡ್ಕೊಬರೋಣ ಹೆಂಗಿದೆ ಇಲ್ಲಿ ಸೂಪರ್ ಮಾರ್ಕೆಟ್ ಅಂತ, ನಿಮಗೂ ಕೂಡ ತೋರಿಸ್ತೀವಿ.
ಅದೇ ಇಲ್ಲಿ ಎಲ್ಲ ಇರುತ್ತೆ, ಸೂಪರ್ ಮಾರ್ಕೆಟ್ ಇದೆಲ್ಲ ಇತ್ತು. ಅಡುಗೆ ಮಾಡೋದೆಲ್ಲ.
ನೋಡಿ, ಹರ್ಷೀಸ್ ಇದು ಸಕೂರಾ ಚೋಕೋ ಡೋನಟ್, ಜಪಾನ್ ಸಕೂರಾ ಇದು ಚೆರಿ ಬ್ಲಾಸಮ್. ಅಂಡ್ ಇದು ನೋಡು, ಡಿಫ್ರೆಂಟ್ ಟೈಪ್ಸ್ ಆಫ್ ಜ್ಯೂಸ್ ಎಲ್ಲ ಇದೆ. ಜೆಲ್ಲೀಸ್ ನೋಡು ಹರ್ಷಿ, ಇಲ್ಲಿ ನೋಡು.
ಅದೇ ಅದೇ, ಆ ಥರ ಎಂತಾರು ಮಾಡ್ತೀವಿ.
ನಿಜ ಫ್ರೂಟ್ ಇತ್ತು ಒಳಗಡೆ.
ಹೌದು.
ಪಲ್ಪ್ ಅಲ್ಲ, ಇಡೀ ಫ್ರೂಟೇ ಇತ್ತು.
ಅದೇ ಮಾಡ್ತಾರೆ, ಬಂದು ಅಡ್ಜಸ್ಟ್ ಮಾಡಿ.
ಈ ಗ್ರೇಪ್ ಹೆಂಗಿರ್ಲ?
ಅಡ್ಡಿಲ್ಲ, ನಿಂಗಾದ್ರೆ ಇದು ಮಾಡಿ, ಅದಕ್ಕೆ ಫೋನ್ ಮಾಡಿದೆ.
ಆದ್ರೆ ಏನೋ ನಿಪ್ಲಾಗ ಸ್ವಲ್ಪ ಇರು.
ಅಂಡ್ ಇಲ್ಲಿ ಫ್ರೂಟ್ಸ್ ಎಲ್ಲ ನೋಡಿ ಯಾವ ಥರ ಇಟ್ಟಿದ್ದಾರೆ. ಲಿಕ್ವಿಡ್ ಎಲ್ಲ ಹಾಕಿಟ್ಟಿದ್ದಾರೆ.
ಮಮ್ಮಿ.
ನೋಡಿ, ಇದು ಬರ್ಬನ್ ಬಿಸ್ಕೆಟ್, ಇದು ಯಾವ ಥರ ಇದೆ ಅಂತ. ಇವಾಗ ಮೇಲೆ ಹೋಗ್ತಾ ಇದ್ದೀವಿ.
ಇಲ್ಲಿ ಎಲ್ಲ ಐಟಮ್ ನೋಡಿದ್ರು ಕೂಡ ಸಖತ್ ಚೆನ್ನಾಗಿದೆ, ಎಲ್ಲ ತಗೋಬೇಕು ಅನ್ಸುತ್ತೆ. ಆ್ಯಂಡ್ ಆದರೆ ಇಲ್ಲಿ ಒಂದು ನಮ್ಗೆ ಪ್ರಾಬ್ಲಮ್ ಅಂದರೆ, ನೀವು ಏನೇ ತೊಗೊಂಡ್ರು ಕೂಡ ಗೂಗಲ್ ಟ್ರಾನ್ಸ್ಲೇಟ್ ತೊಗೊಂಡು, ವೆಜಿಟೇಬಲ್ಸ್, ಫ್ರೂಟ್ಸ್ ಮತ್ತೆಲ್ಲ ಪರವಾಗಿಲ್ಲ, ಬಟ್ ಚಾಕ್ಲೇಟ್ ಇರ್ಬೋದು ಅಥವಾ ರಾಮೆನ್ ಆ್ಯಂಡ್ ಚಿಪ್ಸ್ ಇವೆಲ್ಲ ತೊಗೊಳ್ಳುವಾಗ ನಾವು ಏನು ಗೂಗಲ್ ಟ್ರಾನ್ಸ್ಲೇಟಿಂದ ಅದು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಅದೆಲ್ಲ ಚೆಕ್ ಮಾಡ್ಕೋಬೇಕು. ಸೊ that pork ಆಗಿರ್ಬೋದು, ಬೀಫ್ ಇದೇನು ಇಲ್ಲದೆ ಇರಲಿ, ಮೀಟ್ ಅಥವಾ ಏನಾದರೂ ಇಲ್ಲದೆ ಇರಲಿ ಅಂತ. ಸೊ ಇವಾಗ ಆಲ್ಮೋಸ್ಟ್ ಆಯಿತು. ಅಪ್ಪ ಇನ್ನೂ ಏನಾದರೂ ನೋಡ್ಕೊ ಬರ್ತೀನಿ ತೊಗೊಳಕ್ಕೆ ಅಂತ ಹೋಗಿದ್ದಾರೆ. ನಾನು ಈ ಕಡೆ ಸ್ವೀಟ್ ಸೆಕ್ಷನಿಗೆ ಬಂದಿದ್ದೀನಿ. ಇಲ್ಲಿ ನೋಡಿ, ನೋಡಿ ಇದೆಲ್ಲ ಸ್ವೀಟ್ ಇದೆಲ್ಲ ಇದೆ. ಇದರಲ್ಲಿ ಯಾವ್ದಾದ್ರು ವೆಜ್ ಇದ್ರೆ ಒಂದು ತೊಗೊಂಡಪ್ಪ ಟೇಸ್ಟಿಗೆ.
ಎಂತದು?
ತಡಿ, ಮೂಚಿ ಅಂತಾರೆ. ಒಂದು ನಿಮಿಷ, ಆ ಇಂಗ್ರೀಡಿಯೆಂಟ್ಸ್ ಚೆಕ್ ಮಾಡಿ. ಎಷ್ಟು ಕ್ಯೂಟ್ ಇದೆ ಅಂತ ಇವೆಲ್ಲ. ನಾವಿಲ್ಲಿ ಪೇಪರ್ ಪ್ಲೇಟ್ಸ್ ಮತ್ತು ಪೇಪರ್ ಸ್ಪೂನ್, ಆಮೇಲೆ ಒಂದು ನೈಫ್ ತೊಗೊಂಡ್ವಿ ಫ್ರೂಟ್ಸ್ ಎಲ್ಲ ಕಟ್ ಮಾಡೋಕ್ಕೆ ಅಂತ. ಇಲ್ಲಿ ಕಾಯಿನ್ ಆಚೆ ಬರ್ತದೆ.
ಓವರ್.
ಓಕೆ.
お釣りとレシートをお取りください。ご利用ありがとうございました。
Okay.
Okay, thank you. ಇದ್ರೊಳಗೆ ನೋಟು.
ನೋಟು. ಕಾಯಿನ್ ಇದು ವಾಪಸ್ ಚೇಂಜ್ ಬರುತ್ತೆ.
ಚೆನ್ನಾಗಿದೆ. ಅರಿಗಾತು. ಇವಾಗ ಅಲ್ಲಿ ಆಯಿತು ನಮ್ಮ ಶಾಪಿಂಗ್. ಇಂಡಿಯನ್ ಕರೆನ್ಸಿಲಿ 1200 ಅಷ್ಟು ಶಾಪಿಂಗ್ ಮಾಡಿದ್ದೀವಿ ನಾವು. ಆ್ಯಂಡ್ ಅಲ್ಲಿ ಮಷಿನ್ ನೋಡ್ರಲ್ಲ, ಯಾವ ಥರ ದುಡ್ಡು ಹಾಕೋದೆಲ್ಲ ಚೆನ್ನಾಗಿದೆ. ಅದು ನಾವೇ ದುಡ್ಡು ಹಾಕೋದು ನಾನೇ ಟ್ರೈ ಮಾಡಿದೆ ಈ ಸತಿ. ಆ್ಯಂಡ್ ಇವಾಗ ಕನ್ವೀನಿಯನ್ಸ್ ಸ್ಟೋರಿಗೆ ಹೋಗ್ತಾ ಇರೋದು. ಆರುಷಿ ಹೋಗಬೇಕು ಅಂತ ಹೇಳಿದ್ದಾರೆ. ಸೊ ಅಲ್ಲಿ ನೋಡಬೇಕು ಏನಾದ್ರು ತೊಗೊಳೋದಿದೆಯಾ ಅಂತ. ಏನಾದ್ರು ತಿನ್ನಕ್ಕೆ ಚೆನ್ನಾಗಿರೋದು ಸಿಕ್ಕಿದ್ರೆ ತೊಗೋಬೇಕು. ಫೋನಲ್ಲಿ ಅಷ್ಟು ಚಾರ್ಜು ಇಲ್ಲ ಗೂಗಲ್ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಅಂತ ನೋಡೋದಕ್ಕೆ. ಅಲ್ಲಿ ಒಂದು ಯಾವುದೋ ಒಂದು ಚಾಕ್ಲೇಟ್ ನೋಡಿದ್ದೆ. ಚಾಕ್ಲೇಟ್ ಅಲ್ಲ, ಅದೇನೋ ತಿನ್ನೋದು. ಅದರಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಇತ್ತಂತೆ. ಗೂಗಲ್ ಟ್ರಾನ್ಸ್ಲೇಟರಿಂದ ಗೊತ್ತಾಯ್ತು, ಇಲ್ಲಾಂದರೆ ತೊಗೊಬಿಡ್ತಿದ್ವಿ, ಗೊತ್ತಾಗ್ತಿರ್ಲಿಲ್ಲ. ಅಪ್ಪ, ನೀ ಇಲ್ಲಿ ಬೇಕಾ ಟೀ ತಗೊಳ್ಳೋಕೆ?
ಕಾಫಿ, ಟೀ ಅಲ್ಲ.
ಟೀನೂ ಇರ್ತು ಕೇಳಿ.
ಡೆಸರ್ಟ್ಸ್ ನೋಡಿ ಎಲ್ಲ. Cake, Oreo cake, cookie and cream cake ಇದೆ. ಓ, ಇದು ನೋಡು. ಎಂತ ಓ ಮೈ ಕಿಟ್ ಕ್ಯಾಟ್ ನೋಡಿ, ಯಾವೆಲ್ಲ ಫ್ಲೇವರ್ಸ್ ಇದೆ.
ಇದು ವೆಜ್ ಇದು.
ಹಾ.
ಅದು ಒಂದು ತಗೋ.
ಕಿಟ್ ಕ್ಯಾಟ್ ಬೈಟ್ಸ್ ಇದ್ರು, ಮಿನಿ ಬೈಟ್.
Water, water.
ಎಷ್ಟೊಂದು ಥರ ಇದೆ ಅಂತ. ಚಾಕ್ಲೇಟ್ ನಾನಾ ಥರದಿದೆ.
ಅದೊಂದು mobile.
Which one? Ice cream ನೋಡು ಹರ್ಷಿ. ಹಾಂ.
ಐಸ್ ಕ್ರೀಮ್ ಎಲ್ಲ ತಗೊಳ್ಳೋಣ.
ಇವಾಗ ಬಾರ್ದ?
ನಿಂಗೆ ಲೈಕ್ ಇದೆಯಲ್ಲ.
ಹ್ಞೂ.
ಈಗ ಹಾಕಿದ್ವಿ ಇಲ್ಲಿ ಸೈಕಲ್ಗೆ.
ಇವಾಗ ಅದೆಲ್ಲ ಚೆಕ್ ಮಾಡ್ತಿದ್ರೆ ಆಮೇಲೆ ನಾವು ಕಳ್ಳ ಅನ್ಕೊಂಡ್ರೆ ಕಷ್ಟ.
ಅಲ್ಲಿ ಹಾಕ್ತೀವಿ ಇಲ್ಲಿ ಇಲ್ಲಿ ಇಲ್ಲಿ.
ಚಲೋ ಇದು ಜಾಪನೀಸ್ ಲ್ಯಾಂಗ್ವೇಜ್. ಸೊ ನಮ್ಮ ಜೊತೆ ನೀವು ಕೂಡ ಕನ್ವೀನಿಯನ್ಸ್ ಸ್ಟೋರಿಗೆಲ್ಲ ಬಂದ್ರಿ. ಇವತ್ತು ಅಂತ ಏನು ಒಳ್ಳೆ ಇದಾಗಲಿಲ್ಲ ಕನ್ವೀನಿಯನ್ಸ್ ಸ್ಟೋರಲ್ಲಿ, because
ನಾಳೆ 7-Elevenಗೆ ಹೋಗು.
ಎಲ್ಲ ನಮ್ಗೆ ಯಾವ ಯಾವ ಚಾಕ್ಲೇಟ್ ಎಲ್ಲ ತಿನ್ನಬೇಕು ಅನಿಸ್ತು ಅಥವಾ ಯಾವ ತಗೋಬೇಕು ಅನಿಸ್ತು, ಅದರಲ್ಲೆಲ್ಲ ಬೀಫ್ ಎಲ್ಲ ಇತ್ತು. ಸೊ ನಾವು ತೊಗೊಳಕ್ಕಾಗಲಿಲ್ಲ, ಅದಕ್ಕೆ ಏನು ತಗೊಳ್ದೆ ಬರ್ತಾ ಇದ್ದೀವಿ. ನಾಳೆ ನೋಡಬೇಕು, ನಾಳೆ ನೋಡಬೇಕು ಯಾವ್ದಾದ್ರು ಬೇರೆ ಕನ್ವೀನಿಯನ್ಸ್ ಸ್ಟೋರಲ್ಲಿ ಚೆನ್ನಾಗಿರೋದು ಸಿಗುತ್ತಾ ಅಂತ.
7-Eleven. 7-Eleven.
And ಅದಕ್ಕೆ ಇಲ್ಲಿಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಇಲ್ಲಿ ಲಾಂಡ್ರಿ ಇದೆ, ಫುಲ್ ಲಾಂಡ್ರಿ ಜಾಗ. ಆ್ಯಂಡ್ ಅದ್ರ ಪಕ್ಕದಲ್ಲಿ ಇನ್ನೊಂದು ವೆಂಡಿಂಗ್ ಮಷಿನ್. ಆ್ಯಂಡ್ ಇಲ್ಲಿ ಜಪಾನಲ್ಲಿ ಅಷ್ಟೊಂದು ನಿಮಗೆ ಏನು ಡಸ್ಟ್ಬಿನ್ಸ್ ಎಲ್ಲ ಕಾಣಲ್ಲ, ತುಂಬ ಕಮ್ಮಿ ಡಸ್ಟ್ಬಿನ್ಸ್ ಎಲ್ಲ. ಸೊ ಆದರೂ ಕೂಡ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ನೋಡಿ. ಎಲ್ಲೂ ಅಂತ ಕಸ ಅನ್ನೋದೇ ಕಾಣಲ್ಲ. ಇಲ್ಲ ನಾರ್ಮಲಿ ಜನ ಕಸ ಇಟ್ಕೊಂಡು ಹೋಗ್ಬಿಟ್ಟು ಮನೇಲೇ ಎಸಿಬೇಕಂತೆ, ಲೋಕಲ್ಸ್ ಅದೇ ಹೇಳ್ತಾ ಇದ್ರು. ಸೊ ನಮಗೂ ಇಲ್ಲಿ ಬಂದಾಗ ಎಲ್ಲೂ ಅಷ್ಟೊಂದು ಡಸ್ಟ್ಬಿನ್ಸು ಕಾಣಲಿಲ್ಲ. ಇಲ್ಲಿ ನೋಡ್ಬೋದು, ಆದರೂ ಇಷ್ಟು ನೀಟ್. ಆ್ಯಂಡ್ ಇಲ್ಲಿ ಫುಲ್ ಸೈಕಲ್ ಹೊಡಿತಾ ಇದ್ದಾರೆ. ನಮ್ಗೆ ಫುಲ್ ಆಸೆ ಆಗ್ತದೆ ನಾವು ಸೈಕಲ್ ಹೊಡಿಬೇಕು ಅಂತ. ಆ್ಯಂಡ್ ಇಲ್ಲಿ ಸೈಕಲ್ ಇಟ್ಟಿದ್ದೆಲ್ಲ ಲಾಕು ಮಾಡಿಲ್ಲಪ್ಪ, ಏನೋ ಗೊತ್ತಿಲ್ಲ, ಅವ್ರದ್ದೇ ಸೈಕಲ್ಲ ಅಥವಾ ಹಂಗೇನ. ಇಲ್ಲಿ ನೋಡು ಹರ್ಷಿ.
ವಾ, ಸೊ ಆರ್ಟಿಫಿಷಿಯಲ್.
ಎಲ್ಲ ಎಷ್ಟು ಪರ್ಫೆಕ್ಟ್ ಇದು ಅಂದರೆ ಎಲ್ಲ ರಿಯಲ್ ಹೇಳಿ ಅನಿಸ್ತಾನೆ ಇದೆ ನಂಗಂತೂ.
ಆ ಝೂ.
ಎಲ್ಲಿ ಬಂದ್ರ ಮೇಲೆ ಕಲೆಯಲ್ಲಿ ಇಂಡಿಯಾದಲ್ಲಿ, ನಾವು ಬೆಂಗಳೂರಲ್ಲಿ ಎಲ್ಲ ಹುಡ್ಕುಡ್ತಾಗತ್ತೆ, ಯಾವ ಚಲೋ ಐತಿ, ಯಾವ್ದು ಕಲೆ ಇಲ್ಲಿ. ಇಲ್ಲಿ ಹುಡ್ಕೋದೇ ಬೇಕಾಗಿಲ್ಲ.
ಎಲ್ಲ ಅಷ್ಟು
ಕಣ್ಣು ಮುಚ್ಕೊ ತಗೊಂಡ್ರು ಎಲ್ಲ ಕರೆಕ್ಟ್ ಆಗುತ್ತೆ.
ಎಷ್ಟು ಪರ್ಫೆಕ್ಟ್ ಆಗಿದೆ ಅಂದರೆ ಹಣ್ಣಲ್ಲಿ ಒಂದು ಚಿಕ್ಕ ಗೆರೆ ಕಾಣಲ್ಲ, ಬೇರೆ ಕಲರ್ ಫುಲ್ ಪರ್ಫೆಕ್ಟ್, ಒಂದೇ ಟೋನ್, ಎಲ್ಲ ಪರ್ಫೆಕ್ಟ್.